ಕರ್ನಾಟಕ ಸರ್ಕಾರದ ಅತ್ಯಂತ ತಳಮಟ್ಟದ ಪ್ರಮುಖ ಇಲಾಖೆಗಳಲ್ಲಿ ಸಣ್ಣ ನೀರಾವರಿ ಇಲಾಖೆ ಕೂಡ ಒಂದು. ಕೆರೆಗಳಲ್ಲಿ ನೀರು ಶೇಖರಣೆ ಹಾಗೂ ಭೂಮಿಯ ಅಂತರ್ಜಲ ಮಟ್ಟ ಏರಿಕೆ ಹಾಗೂ ರೈತಾಪಿ ವರ್ಗಕ್ಕೆ ಜೀವನಾಡಿಯಾಗಿ ಈ ಇಲಾಖೆ ತುಂಬಾನೇ ಶ್ರಮಪಟ್ಟು ಕೆಲಸ ಮಾಡುತ್ತೆ. ಆದ್ರೆ ವಿಪರ್ಯಾಸ ಅಂದ್ರೆ ಇಂತಹ ಪ್ರಮುಖ ಇಲಾಖೆ ಉಪವಿಭಾಗಗಳ ಕಟ್ಟಡಗಳ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಉದಾಹರಣೆಗೆ ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಉಪವಿಭಾಗದ ಕಚೇರಿಯ ಪ್ರಸ್ತುತ ದುಸ್ಥಿತಿ ನೋಡಿದ್ರೆ ಸಾಕು, ತುಂಬಾನೇ ಬೇಜಾರಾಗುತ್ತೆ ಕಣ್ರಿ. ಈ ಕಚೇರಿಯ ಕಟ್ಟಡ ತುಂಬಾನೇ ಹಳೆಯದಾಗಿದ್ದು ಗೋಡೆಗಳು ಬಿರುಕು ಬಿಟ್ಟಿದೆ. ಪ್ರಸ್ತುತ ಮಳೆಗಾಲದಲ್ಲಂತೂ ನೀರು ಸೋರೋದು ಕಾಮನ್ ಆಗಿಬಿಟ್ಟಿದೆ. ಇನ್ನು ಮೇಲ್ಛಾವಣಿಯು ತುಂಬಾನೇ ಹಾಳಾಗಿದ್ದು ಗಿಡಗಂಟಿಗಳು ಬೆಳೆದು ಪೊದೆಗಳಾಗಿದೆ. ಇಡೀ ಕಟ್ಟಡದ ಗೋಡೆಯನ್ನ ಗೆದ್ದಲು ಹುಳುಗಳು ತಿಂತಾ ಇದ್ದು, ಒಳಗಡೆ ದಾಖಲೆಗಳಾಗಿ ಶೇಖರಣೆ ಮಾಡಿರೋ ಫೈಲ್ಗಳು ಕೂಡ ಗೆದ್ದಲು ತಿಂತಾ ಇದೆ. ಕಚೇರಿ ಪೀಠೋಪಕರಣಗಳು ತುಕ್ಕು ಹಿಡಿದು ಹಾಳಾಗ್ತಾ ಇದೆ. ಕಂಪ್ಯೂಟರ್ಗಳ ಮೇಲೂ ಕೂಡ ಮಳೆ ಹನಿಗಳು ಸೋರಿ ಹಾಳಾಗಿದೆ. ಮೊದಲೇ ಡೆಂಗ್ಯೂ ಹಾವಳಿ ಜಾಸ್ತಿ. ಇಂತಹ ಸಂದರ್ಭದಲ್ಲಿ ಇಲ್ಲಿ ಸೊಳ್ಳೆಗಳ ಸಮುದ್ರವೇ ಇದೆ ಅಂತ ಹೇಳಬಹುದು. ಇಷ್ಟೆಲ್ಲ ಸಮಸ್ಯೆ ಇದ್ರೂ ಕೂಡ ಇಲ್ಲಿನ ಇಂಜಿನಿಯರ್ಗಳು ಹಾಗೂ ಸಿಬ್ಬಂದಿಗಳು ಖರಾಬಾಗಿರೋ ಕಟ್ಟಡದಲ್ಲೇ ದಿನನಿತ್ಯ ಕೆಲಸ ಮಾಡಿಕೊಂಡು ತಮ್ಮ ಸಮಸ್ಯೆಗಳನ್ನ ಯಾರಿಗೂ ಹೇಳಿಕೊಳ್ಳದೆ ತಮ್ಮ ಪಾಡಿಗೆ ಉಳಿದು ಬಿಟ್ಟಿದ್ದಾರೆ. ಅಷ್ಟಕ್ಕೂ ಈ ಸಣ್ಣ ನೀರಾವರಿ ಇಲಾಖೆ ಬೆಳಗಾವಿ ಉಪವಿಭಾಗದ ಕಟ್ಟಡವು ಬೆಳಗಾವಿ, ಬೈಲಹೊಂಗಲ, ಕಿತ್ತೂರು, ಹುಕ್ಕೇರಿ, ಖಾನಾಪುರ ಕ್ಷೇತ್ರಗಳಿಗೆ ಸಂಬಂಧಪಡುವ ದೊಡ್ಡ ಉಪವಿಭಾಗ. ಆದ್ರೆ ತುಂಬಾನೇ ದುಸ್ಥಿತಿಯಲ್ಲಿ ಇರೋ ಶಿಥಿಲಗೊಂಡ ಕಟ್ಟಡದ ಕಾಯಕಲ್ಪಕ್ಕೆ ಯಾರೂ ಕೂಡ ಗಮನ ಹರಿಸಿಲ್ಲ. ಆದ್ದರಿಂದ ಎರಡು ದಿವಸಗಳ ಹಿಂದೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಈ ಕಟ್ಟಡದ ದುಸ್ಥಿತಿ ಹಾಗೂ ಸಿಬ್ಬಂದಿಗಳ ಪರದಾಟದ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಸಚಿವ ಬೋಸರಾಜು ಅವರಿಗೆ ಕರೆ ಮಾಡಿ ಕಟ್ಟಡದ ದುಸ್ಥಿತಿ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಖರಾಬಾಗಿರುವ ಶಿಥಿಲಗೊಂಡ ಬೆಳಗಾವಿ ಸಣ್ಣ ನೀರಾವರಿ ಇಲಾಖೆ ಉಪವಿಭಾಗದ ಕಚೇರಿಯ ಕಟ್ಟಡಕ್ಕೆ ಅಭಿವೃದ್ಧಿ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಹಲೋ, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ಆ, ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಹಲವಾರು ಇಲಾಖೆಗಳಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದಾಗಿಂದನೂ ಸಹ ಆ, ಎಲ್ಲೋ ಒಂದ್ ಕಡೆ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷ ಇದಾಗ್ತಾ ಇದೆ. ಆದಾಗ್ಯೂ ಸಹ ಸರ್ಕಾರಿ ಬಹುತೇಕ ಇಲಾಖೆಗಳ ಕಚೇರಿಗಳು ಸಾಕಷ್ಟು ಶಿಥಿಲಗೊಂಡಿದ್ದಾವೆ, ಸಾಕಷ್ಟು ದುಸ್ಥಿತಿಗಳಿವೆ. ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಣ್ಣ ನೀರಾವರಿ ಇಲಾಖೆ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖ ಇಲಾಖೆ, ಅತ್ಯಂತ ತಳಮಟ್ಟದ ಇಲಾಖೆ. ಬಹುಶಃ ಸಣ್ಣ ನೀರಾವರಿ ಇಲಾಖೆ ಸಚಿವರು ಬೋಸರಾಜ್ ಅವರು ನೋಡ್ಬೇಕಾದಂತ ಸ್ಟೋರಿ ಇದು. ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆ ಉಪವಿಭಾಗದ ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆ ಕಚೇರಿ ತೋರಿಸ್ತಾ ಇದ್ದೀನಿ. ಒಂಥರ ಖರಾಬ್ ಆಗಿರ್ತಕ್ಕಂಥ ಒಂದ್ ರೀತಿ ಕಟ್ಟಡ ಸಾಕಷ್ಟು ಶಿಥಿಲಗೊಂಡಿದೆ. ಮಳೆಗಾಲದಲ್ಲಂತೂ ದಿನನಿತ್ಯ ಆ ಒಂದು ಮಳೆ ಹನಿಗಳು ಸೋರಿ ಸೋರಿ ಹಲವಾರು ದಾಖಲೆಗಳು ನಾಶ ಆಗ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೋಡೆಗಳೆಲ್ಲ ಯಾವ ಟೈಮಲ್ಲಿ ಬೀಳ್ತವೋ ಗೊತ್ತಿಲ್ಲ. ಬಹುಶಃ ಮತ್ತೆ ಭಾಗಶಃ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಪ್ರತಿ ದಿವಸ ಮಳೆಗಾಲದಲ್ಲಿ ವಿಶೇಷವಾಗಿ ಆ ಜೀವದ ಭಯದಲ್ಲೇ ಬಂದು ಹೋಗ್ತಾರೆ. ಹಾಗಾಗಿ ಮಾನ್ಯ ಸಣ್ಣ ನೀರಾವರಿ ಇಲಾಖೆ ಸಚಿವರಾಗಿರ್ತಕ್ಕಂಥ ಬೋಸರಾಜ್ ಅವರೇ, ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಉಪವಿಭಾಗ ಸಣ್ಣ ನೀರಾವರಿ ಇಲಾಖೆ ಇಲಾಖೆಯ ಕಚೇರಿಯ ದುಸ್ಥಿತಿ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ವಿಶೇಷವಾಗಿ ಮಾನ್ಯ ಬೋಸರಾಜ್ ಅವರೇ ನೋಡಿ, ಆ ಸಾಕಷ್ಟು ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆಗೆ ಸಾಕಷ್ಟು ಅನುದಾನ ಬರ್ತೈತೆ, ಆಯ್ತಾ? ಹಲವಾರು ಇಲಾಖೆಗಳ ಒಂದ್ ರೀತಿ ಕಟ್ಟಡಗಳನ್ನ ಹೊಸ ಹೊಸ ಕಟ್ಟಡ ಕಟ್ಟುದ್ರಿ. ಆದ್ರೆ ಇಲ್ಲಿ ನಿಮ್ ಇಲಾಖೆಯ ಒಂದ್ ರೀತಿ ಕಟ್ಟಡದ ಪರಿಸ್ಥಿತಿ ನೋಡ್ರಿ ಸ್ವಾಮಿ. ಇಲ್ಲಿರ್ತಕ್ಕಂಥ ಆ ಸಾಕಷ್ಟು ಜನ ಸಿಬ್ಬಂದಿಗಳು ಮಳೆಗಾಲದಲ್ಲೇ ಕೆಲಸ ಮಾಡ್ತಾರೆ. ಸಾಕಷ್ಟು ಕಂಪ್ಯೂಟರ್ಗಳು ಸಹ ಇಲ್ಲೇ ಇರ್ತವೆ. ಸಾಕಷ್ಟು ನಿಮ್ ಇಲಾಖೆಗೆ ಸಂಬಂಧಿಸಿದ ದಾಖಲೆಗಳು ಇರ್ತವೆ. ಈ ರೀತಿ ಗೋಡೆ ಪಾಡೆ ಕುಸಿದು ಅಥವಾ ಮಳೆಗಿಳೆ ಡ್ಯಾಮೇಜ್ ಆದ್ರೆ ಇಲ್ಲಿರ್ತಕ್ಕಂಥ ದಾಖಲೆಗಳ ಪರಿಸ್ಥಿತಿ ಹೇಗೆ, ಅವು ನಶಿಸಿ ಹೋದ್ರೆ ಅಂತಕ್ಕಂಥದ್ದೇ ತರ್ಕ ಪ್ರಶ್ನೆ ಆಗಿದೆ. ಇಷ್ಟೆಲ್ಲ ಇದ್ರೂ ಸಹ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಸಹ ಒಂದ್ ಸುಣ್ಣ ಬಣ್ಣ ಬಳ್ದಿಲ್ಲ, ಆಯ್ತಾ? ಮತ್ತೆ ಆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಕಟ್ಟಡ ಅದು ಗೋಡೆಗಳೆಲ್ಲ ಬಿರುಕ್ಬಿಟ್ಟವೆ. ಈ ರೀತಿ ಯಾರಿಗ ಜೀವ ಭಯ ಆರಿದ್ರೆ ಯಾರೀ ಸ್ವಾಮಿ ಅಂತಕ್ಕಂಥದ್ದು ನನ್ನ. ಇಷ್ಟೆಲ್ಲಾ ಬುಕ್ಗಳೆಲ್ಲ ಜೋಡಿಸಿದಾರೆ, ಆಯ್ತಾ? ಸಾಕಷ್ಟು ದಾಖಲೆಗಳು ಇರ್ತವೆ ಇಲ್ಲೆಲ್ಲ. ದಿನೇ ದಿನೇ ಈ ಬೀರ್ಗಳು ಎಲ್ಲ ತುಕ್ಕಿಡ್ದು ಹೋಗ್ತಾವೆ, ಆಯ್ತಾ? ಶಿಥಿಲಗೊಂಡಿದೆ, ಒಂಥರ ಡಕೋಟಾ ಆ ಒಂದ್ ರೀತಿ ಕಟ್ಟಡ ಆಗಿದೆ. ಇದ್ರಲ್ಲೇ ಸಹ ಪಾಪ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಆ ಏನು ಆ, ಸಾಕಷ್ಟು ನೋವಿನಲ್ಲೂ ಸಾಕಷ್ಟು ಒಂದ್ ರೀತಿ ಇಲ್ಲಿರ್ತಕ್ಕಂಥ ಪರಿಸ್ಥಿತಿ ಒಳಗಡೆ ಇದ್ ಮಾಡ್ಕೊಂಡೆ ಕೆಲಸ ಮಾಡ್ತಾವ್ರೆ. ಇಂಥ ಪರಿಸ್ಥಿತಿಲಿ ದಯವಿಟ್ಟು ಇನ್ಮೇಲಾದ್ರೂ ಸಹ ನಿಮ್ಮಲ್ಲಿರ್ತಕ್ಕಂಥ ಸಣ್ಣ ನೀರಾವರಿ ಇಲಾಖೆಯ ಅತ್ಯಂತ ತುಂಬಾ ಶಿಥಿಲಗೊಂಡಿದೆ ಈ ಒಂದು, ಇಲ್ಲ ಹೊಸ ಕಟ್ಟಡ ಕಟ್ಟಿ, ಇಲ್ಲ ಇದನ್ನ ಅಟ್ಲೀಸ್ಟ್ ಒಂದ್ ರೀತಿ ದುರಸ್ತಿ ಮಾಡಿ.
ಹಲೋ.
ಸಚಿವರೇ ನಮಸ್ತೆ, ನಾನು ಬಸವರಾಜ್ ಅಂತ ಸಚಿವರೇ, ಬೆಳಗಾವಿಯಿಂದ ಕವರ್ ಸ್ಟೋರಿ ಪತ್ರಕರ್ತ. ಸಚಿವರೇ, ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಈ ಸಬ್ ಡಿವಿಷನ್ ಕಚೇರಿಗಳು ಮಳೆಗಾಲದಲ್ಲಿ ತುಂಬಾ ಒಂದ್ ರೀತಿ ಶಿಥಿಲಗೊಂಡಿದೆ, ಮಳೆಗಾಲದಲ್ಲಿ ಸೋರ್ತಾವೆ.
ಹ್ಮ್
ಹಾಗಾಗಿ ದಯವಿಟ್ಟು ಅವಕ್ಕೆ ಅಟ್ಲೀಸ್ಟ್ ಇಲ್ಲ ಹೊಸ ಕಟ್ಟಡ ಕಟ್ಟಿ, ಇಲ್ಲ ಅಂದ್ರೆ ಕಾಯಕಲ್ಪಾರು ಕೊಡಿ ಸಚಿವರೇ. ಸಾಕಷ್ಟು ಡಾಕ್ಯುಮೆಂಟ್
ಮಾಡ್ತಾ ಇದ್ದೆ, ಎಲ್ಲ ರಿಪೋರ್ಟ್ ತರಿಸ್ತಾ ಇದ್ದೆ, ರಿಪೋರ್ಟ್ ಕೊಡ್ಲಿಕ್ಕೆ ಕೇಳಿದ್ವಿ, ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ತೀವಿ.
ಹಾ ಸಚಿವರೇ. ಅಲ್ಲ ಸಚಿವರೇ, ಈಗ ನಿಮ್ ಗಮನಕ್ಕೆ ತಗೊಂಡ್ಬಂದಿದ್ವಿ, ಅಟ್ಲೀಸ್ಟ್ ಇದಕ್ಕಾರು ಒಂದು ಕಾಯಕಲ್ಪ ಕೊಡ್.
ಆಯ್ತು, ನೀವು ಹೇಳಿದ್ರಲ್ಲ, ನಾವು ಈಗ ಅವ್ರಿಗೆ ಹೇಳಿ ಒಂದು ತಿಂಗಳಾಯ್ತು.
ಹಾ
ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್ಗೆ, ಎಸ್ ಸಿಗಳಿಗೆ ಎಲ್ಲೆಲ್ಲಿ ಆ ರೀತಿ ಶಿಥಿಲಗೊಂಡಿದೆ, ಎಲ್ಲೆಲ್ಲಿ ಬಾಡಿಗೆ ಬಾಡಿಗೆ ಕಟ್ಟಡಗಳಾಗೈತಿ, ಎಲ್ಲ ಕಡೆ ನಾವು ಅದನ್ನು ಮಾಡ್ತಾ ಇದೀವಿ ಎಲ್ಲ.
ಹಾ ಅಲ್ಲ, ಗೋಡೆ ಬಿರುಕು ಬಿಟ್ಟವೆ ಸಚಿವರೇ, ಅದ್ರೊಳಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾವ್ರೆ ಸಚಿವರೇ.
ಹ್ಮ್ ಮಾಡೋಣ. ಆಯ್ತು, ಅವ್ರ ಡ್ಯೂಟಿ ಎಲ್ಲ ರಿಪೋರ್ಟ್ ಮಾಡೋದು ಸಿ ಇ ಅವ್ರಿಗೆ, ಸೆಕ್ರೆಟರಿಗೆ.
ಹಾ ಸರ್, ಹಾ ಸರ್.
ಹಾ, ಅಲ್ಲಿ ಮಾಡೋ ಕೆಲಸ ಮಾಡೋ ಅಧಿಕಾರಿಗಳ ಜವಾಬ್ದಾರಿ ಅಲ್ಲ ಅದು. ಆ ರೀತಿ ಏನಿದ್ರೆ ರಿಪೋರ್ಟ್ ಮಾಡೋದು.
ಅಲ್ಲ, ಈಗ ಈ ವರದಿ ನಂತರ ಏನಾದ್ರು ನೀವು ಲೆಟರ್ ಬರ್ತೀರಾ ಇದನ್ನ ಡ- ಇದ್ ಮಾಡಕ್ಕೆ, ಕಾಯಕಲ್ಪ ಕೊಡ್ಲಿಕ್ಕೆ ಸಚಿವರೇ?
ಸರಿ, ನಾವು ಈಗ ಆಲ್ರೆಡಿ ಕೇಳಿದೀವಿ ಎಲ್ಲ ಕಡೆ ಏನಾಗಿದೆ ಪರಿಸ್ಥಿತಿ, ಏನಾದ್ರು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ಹಳೆ ಕಟ್ಟಡ, ನಮ್ಮ ಸ್ವಂತ ಕಟ್ಟಡಗಳಲ್ಲಿ ಏನು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ಬರೀ ಅದನ್ನ ಮೇಂಟೆನೆನ್ಸ್ ಮಾಡಬೇಕು ಅಂತೇಳಿ ತಪ್ಪದೇ ಮಾಡ್ತಾ ಇದ್ದಾರೆ.
ಇದು ಬೆಳಗಾವಿ ಸಬ್ ಡಿವಿಷನ್ ಸಚಿವರೇ, ಬೆಳಗಾವಿ ಸಬ್ ಡಿವಿಷನ್ ಸಣ್ಣ ನೀರಾವರಿ ಇಲಾಖೆ ಸಚಿವರೇ.
ಗೊತ್ ಗೊತ್ತಾಯ್ತು.
ಪಿ ಎಗೆ ಇದನ್ನ ಹಾಕು ಹಾಕ್ತಾ ಇದ್ದೀನಿ ಸಚಿವರೇ, ಸ್ವಲ್ಪ ದಯವಿಟ್ಟು ನೋಡಿ ಸಚಿವರೇ, ಕಾಯಕಲ್ಪ ಕೊಡಿ.
ಆಯ್ತು ಆಯ್ತು, ತಪ್ಪದೇ ಮಾಡಿ. ಹಾ.
ಓಕೆ ಸಚಿವರೇ, ನಮಸ್ತೆ ಸಚಿವರೇ.
Audio Jungle. Audio Jungle.